ಸರ್, ಇದು butter fruit ಎಷ್ಟು ಗಿಡ ಹಾಕಿದ್ರಿ ಸರ್ ನಿಮ್ದ್ರಲ್ಲಿ?
ಸರ್, ಇದು ಒಂದು ನೂರ್ ಗಿಡ ಹಾಕಿದೀವಿ. ಸೆಕೆಂಡ್ ಲಾಕ್ಡೌನ್ ಅಲ್ಲಿ ಹಾಕಿದ್ವಿ ಗಿಡ ಇದು. ಇದು ಮಿಶ್ರ ಬೆಳೆ ಮಾಡ್ಬೇಕು ಅಂತ ನನ್ಗೆ ಆಗ್ಲಿಂದ ಇತ್ತು. ನಮ್ದು ತೆಂಗಿನ ತೋಟ ಇತ್ತು. ಆ ತೋಟದೊಳಗೆ ತೆಂಗಿನ ಮರದ ಮಧ್ಯ ಮಧ್ಯಕ್ಕೆ ಈಗ ನಾಲ್ಕು ತೆಂಗಿನ ಮರದ ಮ- ಗಿ- ಗಿಡದ ಮಧ್ಯಕ್ಕೆ ಒಂದು butter fruit ಗಿಡ ಹಾಕಿದೀವಿ. ಇದು ಎರಡು ತರ ಇದಿದೆ, ಬಲ್ಬ್ ವೆರೈಟಿ ಒಂದು, ಆಶ್ ವೆರೈಟಿ ಒಂದು.
ಇದು ಇದು ಬಲ್ಪ್ ವೆರೈಟಿನ ಇದು?
ಇದು ಇದು ಬೆಲ್ ಬಲ್ಬ್ ವೆರೈಟಿ ಇದು.
ಹಾ.
ಇನ್ನೊಂದು ಆಶ್ ವೆರೈಟಿ ಅಂತ ಬರುತ್ತೆ.
ಎಷ್ಟು ಗಿಡ ಹಾಕಿದ್ರಿ ಸರ್ ಹೇಳ್ತಿಲ್ಲ?
ಸೊ ಇದು ನೂ ನೂರ್ ಗಿಡ ಇದೆ ಟೋಟಲ್. ನೂರ್ ಗಿಡ ಹೆಂಗೆ ಅಂದ್ರೆ ನಾವ್ ಇದಕ್ಕೆ ಅಂತ ಏನ್ ಸಪ್ರೇಟ್ ಆಳುಗಳು ಕಾಳುಗಳು ಏನ್ ಇಟ್ಟಿಲ್ಲ ನಾವು. ಇದು ಹೆಂಗೆ butter fruit ಅಂದ್ರೆ ಸಾಮಾನ್ಯ ಜನ ಕೂಡ ಬೆಳಿಬೋದು ಈ butter fruit ನ. ಯಾಕೆಂದ್ರೆ ಈಗ ನೋಡಿ, ನಮ್ಮ ಈ ಅರೆ ಮಲೆನಾಡಲ್ಲಿ ಏನಾಗುತ್ತೆ, ಈ ತೆಂಗಿನ ತೋಟದ ಮೇಲೆ ಡಿಪೆಂಡ್ ಆಗ್ಬಿಡ್ತಾರೆ. ಬರೀ ಒಂದ್ ತೋಟ ಇದ್ರೆ ಸಾಕು, ಒಳಗಡೆ ಏನು ಬರಲ್ಲ, ನೆಳ್ಳು, ಆ, ತೆಂಗಿನ ತೋಟದೊಳಗೆ ಏನು ಹಾಕ್ಬಾರ್ದು ಅಂತಾರೆ. ನಾವಾಗ ಏನ್ ಮಾಡ್ದೋ, ಯೋಚನೆ ಮಾಡ್ದೋ, ಈ ತೆಂಗಿನ ತೋಟಕ್ಕೆ ಏನಾರ ಮಾಡ್ಬೋದಲ್ಲ ಬೇರೆ ಮಿಶ್ರ ಬೆಳೆ ತರ. ಈಗ ಮಡಿಕೇರಿ, ಕುಶಾಲನಗರ ಈ ಸರೌಂಡಿಂಗ್ ಎಲ್ಲ ಏನ್ ಮಾಡ್ತಾರೆ, ಮಿಶ್ರ ಬೆಳೆ ಅಂತ ಮಾಡಿರ್ತಾರೆ. ಆ, ಏನು ಅರೌಂಡ್ ಆಗಿ ಇದು ಮೆಣಸು, ಪೆಪ್ಪರು, ಇವೆಲ್ಲ ಮ- ವೀಳ್ಯದೆಲೆ ಇವೆಲ್ಲ ಮಾಡ್ಕೊಂಡಿರ್ತಾರೆ. ಹಂಗಾಗಿ ನಾವು ಏನ್ ಮಾಡ್ಬೋದು ನಮ್ಮ ಅರೆಮಲೆನಾಡು ಭಾಗಕ್ಕೆ, ಈ ಭಾಗಕ್ಕೆ ಸೀಮಿತವಾಗಿ ಅಂತ ಹೇಳಿ ಈ butter fruit ನ ತಂದು ಒಂದ್ ನೂರು ಗಿಡ ಸೆಕೆಂಡ್ ಲಾಕ್ ಡೌನ್ ತಂದು ಈ ನೂರು ಗಿಡಗಳು ನೆಟ್ಟು ಇದ್ರೊಳಗೆ.
ಎಷ್ಟು ವರ್ಷ ಇದು ಗಿಡ ಬಾಳಿಕೆ ಬರುತ್ತೆ ಸರ್ ಇದು?
ಸರ್, ಇದು ಮೂ- ಮೂರುವರೆ ವರ್ಷಕ್ಕೆ ಫಲ ಸ್ಟಾರ್ಟ್ ಆಗುತ್ತೆ. ಮೂರುವರೆ ವರ್ಷ ಫಲ ಸ್ಟಾರ್ಟ್ ಆದ್ರೆ ನಲವತ್ತು ವರ್ಷದವರೆಗೂ ಇದು ಒಬ್ಬ ಮನುಷ್ಯನ ಸಾಕುತ್ತೆ. ಅಂದ್ರೆ ಅವ್ನು ಯಾವ್ದು ಕೂಡ ಈ ತೆಂಗಿನ ಮರ ಹೆಂಗೆ ಆ ಒಂದು ಮನುಷ್ಯನ ಜೀವನ ಸಾಗ ಸಂಸಾರ ಸಾಗುತ್ತೆ ಅಂತ ಹೇಳ್ತಾರ, ಆತರ ಇದು ನಲವತ್ತು ವರ್ಷದವರೆಗೂ ಒಂದು ಸಂಸಾರ ಸಾಕುತ್ತೆ ಇದು. ಯಾವುದೇ ರೀತಿ ಅದ್ರಲ್ಲಿ ಯಾವ್ದು ಡೌಟ್ ಬೇಡ. ಇದಕ್ಕೆ ಏನಪ್ಪಾ ಮೂಲವಾಗಿ ಅಂದ್ರೆ, ಈ ಗಿಡಕ್ಕೆ ನೀರು ನಿಲ್ಬಾರ್ದು, ಬೇರ್ಗೆ ಹುಳ ಹೊಡಿಬಾರ್ದು. ನೀರ್ನ ಹಾಕ್ಸ್ಬೇಕಷ್ಟೇ, ನೀರ್ ನಿಲ್ಸ್ಬಾರ್ದು, ಪಾತಿ ಮಾಡಬಾರ್ದು, ಪಾತಿ ಮಾಡಿ ನೀರ್ ಕಟ್ಟಬಾರ್ದು. ಮಾಮೂಲಿ ನೀರು ಅದು ಬೀಳ್ಬೇಕಷ್ಟೇ, ಅಂದ್ರೆ ಡ್ರೈ ಆಗ್ಬೇಕು. ಯಾವುದೇ ನೀರು ಕೂಡ ಇದ್ರಲ್ಲಿ ನಿಲ್ಬಾರ್ದು. ಇದು ಮೇನು ಮೂಲ ಇದು ಸರ್.
ಆ, ಅಂದ್ರೆ ಈಗ ಟೋಟಲ್ ನಿಮ್ದು ನೂರ್ ಗಿಡ ಇದೆಯಾ?
ನಾವು ನೂರ್ ಗಿಡ ಇದೆ. ಅದರಲ್ಲಿ ಬಲ್ಪು ಐವತ್ತಿದೆ, ಆಶ್ ಐವತ್ತಿದೆ. ನಾವು ಇದನ್ನೇನ್ ಸಪರೇಟ್ ಆಗಿ ಏನ್ ಮಾಡಿಲ್ಲ. ಇದು ತೋಟದೊಳಗಡೆ ಮಧ್ಯ ಮಧ್ಯದಲ್ಲಿ ಒಂದು ತೆಂಗಿನ ತೋಟ, ಒಂದ್ ತುಂಡೊಳಗೆ ಮಧ್ಯದಲ್ಲಿ ಒಂದೊಂದು ಅಂತ ಹೇಳಿ ಮಿಶ್ರ ಬೆಳೆ ತರ ಮಾಡಿದ್ವಿ.
ಅಂದ್ರೆ ಈಗ ಇದರಿಂದ ನಿಮ್ಗೆ ಆಲ್ರೆಡಿ ಇನ್ಕಮ್ ಸಿಕ್ಕಿದೆ ಸರ್?
ಇಲ್ಲ, ಈ ವರ್ಷದಿಂದ ನೋಡಿ ಸರ್, ಈ ವರ್ಷದಿಂದ ಇದು ಸ್ಟಾರ್ಟ್ ಆಗಿದೆ ನಮ್ಗೆ. ಬಲ್ಪ್ ಈ ವರ್ಷದಿಂದ ಸ್ಟಾರ್ಟ್ ಆಗಿದೆ, ಆಶ್ ಕೂಡ ಬಿಟ್ಟಿದೆ. ಬಟ್ ಈ ವರ್ಷ ನೋಡಿ, ಈಗಲೇ ಫಸ್ಟ್ ಬೆಳೆ ಇದು. ನೋಡಿ, ಒಳ್ಳೆ ಕ್ರಾಫ್ಟ್ ಇದೆ, ಏನ್ ತೊಂದರೆ ಇಲ್ಲ.
ಹ್ಮ್.
ಒಂದು ಕೆ- ಗಿಡದಲ್ಲಿ ಹತ್ತರಿಂದ ಹದಿನೈದು ಕೆಜಿ ಸ್ಟಾರ್ಟಿಂಗ್ ನಮಗೆ ಕ್ರಾಪ್ ಸ್ಟಾರ್ಟ್ ಆಗಿದೆ. ಸೊ ಹಂಗಾಗಿ ಇವತ್ತಿನ ಮಾರ್ಕೆಟ್ ರೇಟ್ ಅಲ್ಲಿ ನೂರೈವತ್ತು ರೂಪಾಯಿ ಕೆಜಿ ಸಿಕ್ಕಿದ್ರು ಕೂಡ ನಾವೇನ್ ಸಪರೇಟ್ ಆಗಿ ಏನ್ ಗೊಬ್ಬರ ಆಗ್ಲಿ ಇದಾಗ್ಲಿ ಏನಿಲ್ಲ. ನಾವೇನ್ ತೆಂಗಿನ ತೋಟಕ್ಕೆ ಏನ್ ಮಾಡ್ತೀವಿ ಅದ್ರೊಳಗೆ ಅದು ಕೂಡ ಇನ್ಕ್ಲೂಡ್ ಆಗಿರುತ್ತೆ, ಈ ಗೊಬ್ಬರ ಆಗ್ಲಿ ನೀರಾಗ್ಲಿ. ಸೊ ಹಂಗಾಗಿ ನಮ್ಗೆ ಇದ್ರಲ್ಲಿ ಬಂದಿದ್ರಲ್ಲಿ ಖರ್ಚುಗಳು ನೂರು ರೂಪಾಯಿ ಕೆಜಿ ಉಳಿದ್ರು ಕೂಡ ಒಂದ್ ಕೆಜಿಲಿ ನಿಮ್ಗೆ ಒಂದು ಸಾವಿರ ಆದ್ರೂ ನೂರ್ ಗಿಡಕ್ಕೆ ಎಷ್ಟಾಯ್ತು? ಒಂದು ಲಕ್ಷ ರೂಪಾಯಿ ಅಡಿಷನಲ್ ಇನ್ಕಮ್ ಆಯ್ತು ಇದು.
ಅಂದ್ರೆ ತೆಂಗು ಮಧ್ಯೆ ಎಲ್ಲಾರು ಮಾಡ್ಬೋದು ಅಂತ ಹೇಳಿ.
ಮಾಡ್ಬೋದು ಮಿಶ್ರ ಬೆಳೆ. ಈ ರೈತರುಗಳು ಇವತ್ತಿನ ಕಾಲದಲ್ಲಿ ಇದನ್ನೇನಾರ butter fruit, ಜಾಯ್ಕಾಯಿ ಇದರೆಲ್ಲ ನಮ್ಮ ಅರೆಮಲೆನಾಡು ಭಾಗಕ್ಕೆ ಮಾಡಿದ್ರೆ ತುಂಬಾ ಇನ್ನ ಗ್ರೋತ್ ಕಾಣ್ತಾರೆ ಅನ್ನೋದು ನನ್ನ ಒಂದು ಮನೋಭಾವ.
ಹ್ಮ್.
ಇದು ಗಿಡ ಎಷ್ಟು ರೇಟ್ ಆಗಿತ್ತು ಸರ್ ನಿಮ್ಗೆ ನೀವು ತೆಗೆದು ನೆಡುವಾಗ?
ಸರ್ ನಾನು ಸೆಕೆಂಡ್ ಲಾಕ್ ಡೌನ್ ಅಲ್ಲಿ ತಂದಿದ್ದು. ಈ ಸೆಕೆಂಡ್ ಲಾಕ್ ಡೌನ್ ಅಲ್ಲಿ ತರಬೇಕಾದ್ರೆ ನಾನೂರು ನಾನೂರೈವತ್ತು ರೂಪಾಯಿ ಇತ್ತು. ಅಂದ್ರೆ ಒಳ್ಳೆ ವೆರೈಟಿ ಗಿಡಗಳು. ನಾನು ಇದು ನೋಡಿ, ಇದು ಆ್ಯಶ್, ಇದು ಬಲ್ಪು ಆ್ಯಶ್ ಅಲ್ಲಿ ಇದು ಆ್ಯಶ್ ಸ್ವಲ್ಪ ಡಿಮ್ಯಾಂಡ್. ಬಟ್ ನಾನು ಹೋಲ್ಸೇಲ್ ಒಂದು ನೂರು ಗಿಡ ತಗೊಂಡಿದ್ರಿಂದ ನಾನು ದೇವನಹಳ್ಳಿ ಹತ್ರ ನರ್ಸರಿಲಿ ತಂದಿದ್ದು. ಅಲ್ಲಿ ಒಂದೇ ಸಲ ತಗೊಂಡಿದ್ರಿಂದ ನನಗೆ ಪರಿಚಯ ಇದ್ರು ಅಂತ ಹೇಳಿ ನಾನೂರು ರೂಪಾಯಿ ಒಂದು ಗಿಡಗಳನ್ನ ಹಾಕೊಟ್ರು. ನಾನು ಇಲ್ಲಿಗೆ ತರೋಷ್ಟ್ರೊಳಗೆ ಒಂದು ಐವತ್ತು ಸಾವಿರ ರೂಪಾಯಿ ಟ್ರಾನ್ಸ್ಪೋರ್ಟ್ ಸೇರಿ ಒಂದು ಐವತ್ತು ಸಾವಿರ ಆಗಿತ್ತು. ಮತ್ತೆ ಲೇಬರು ಅದು ಇದು ಅನ್ಕೊಂಡೆಲ್ಲ ಸೇರಿ ನನಗೆ ಇದು ಮತ್ತೆ ಮೆಡಿಸಿನ್ಸು ಮತ್ತೆ ಗೊಬ್ಬರ ಇವೆಲ್ಲ ಡ್ರಿಪ್ ಅವು ಇವೆಲ್ಲ ಸೇರ್ಕೊಂಡು ಒಂದು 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 ಕಾಲು ಲಕ್ಷ ರೂಪಾಯಿವರೆಗೂ ನನಗೆ ಖರ್ಚು ಬಿದ್ದಿದೆ ಇಲ್ಲಿವರೆಗೂ ಮೂರು ವರ್ಷಕ್ಕೆ. ಆ ಸೊ ಏನಪ್ಪಾ ಅಂದ್ರೆ ಇದನ್ನ ಕಣ್ಣು ಮುಚ್ಕೊಂಡು ಇಷ್ಟು ಇನ್ವೆಸ್ಟ್ ಮಾಡಿ ಇಷ್ಟು ಗಿಡಗಳನ್ನ ನೋಡ್ಕೊಂಡು ಮಾಡೋದು ಒಂದ ಒಂಥರ ನೀರ್ ಕುಡ್ದಂಗೆ ಇದು. ಕಣ್ಣು ಮುಚ್ಕೊಂಡು ಮಾಡ್ಬೋದು ಎಲ್ಲ, ಯಾರೇ ಆದ್ರೂ ಕೂಡ ಅದೇನು ಕಣ್ ಕಟ್ ಮಾಡೋಂಥದ್ದೇನಲ್ಲ ಇದು. ಬೆಳೆ ತುಂಬಾ ಕಷ್ಟಪ್ಪ, ಏನೋ ರೋಗ ಹೊಡಿತು ಹೊರಟೋಯ್ತು ಅನ್ನೋಂಥದ್ದೇನಿಲ್ಲ. ಮೇನ್ ಇದು ಏನಂದ್ರೆ ನೋಡಿ, ಇದು ಈ ಕಡೆ ತೆಂಗಿನ ಮರ ಇದೆಯಲ್ಲ, ಈ ತೆಂಗಿನ ಮರ ಈ ಮೂರು ಮಧ್ಯಕ್ಕೆ ನಾವ್ ಇದನ್ನ ಇಟ್ಟಿದೀವಿ.
ಎಷ್ಟು ಅಂತ ಎಷ್ಟು?
ಅಂದ್ರೆ ಒಂದ್ ಹತ್ತತ್ತಡಿ ಸೆಂಟ್ರ್ ಮಾಡಿ ಸೆಂಟ್ರ್ ಮಾಡಿ ಸುತ್ತ ನಾಲ್ಕು ಮರಕ್ಕೂ ಸೆಂಟ್ರ್ ಮಾಡಿ ಸೆಂಟ್ರ್ ಮಾಡಿ ಹತ್ ಮಧ್ಯಕ್ಕೆ ಇದನ್ನ ಇಟ್ಟಿರೋಂಥದ್ದು ಇದು.
ಹಾ.
ನೋಡಿ, ಇದನ್ನೇನು ಇದು ನಾವು ಯಾವ್ದನ್ನು ಇದನ್ನ ಸ್ಪೇಸ್ ನ ಇದು ಅವಲಂಬಿಸ್ಕೊಂಡಿಲ್ಲ. ಖಾಲಿ ಇರೋ ಜಾಗಕ್ಕೆ ನಾವು ಇದನ್ನ ಫುಲ್ಫಿಲ್ ಮಾಡಿದ್ದೀವಿ ಹೊರತು ಇದು ಅಡಿಷನಲ್ ಬೆಳೆ ನಮ್ಗೆ. ಅಂದ್ರೆ ನಾವ್ ಈಗ ಏನು ನಾವು ವ್ಯವಸಾಯ ಮಾಡ್ತೀವಿ, ಉಕ್ಕೆ ಮಾಮೂಲಿ ಹೊಡೆದೇ ಹೊಡಿತೀವಿ, ತೆಂಗಿನ ತೋಟಕ್ಕೆ ಗೊಬ್ಬರ ಹಾಕಿ ಹಾಕ್ತೀವಿ, ನೀರ್ ಕೊಟ್ಟೆ ಕೊಡ್ತೀವಿ. ಅದ್ರ ಜೊತೆಗೆ ಇದು ಆಟೋಮೆಟಿಕ್ ಆಗಿ ಬೆಳ್ಕೊಳ್ಳೋಂಥ ಗಿಡ ಇದು.
ಈಗ ತೆಂಗಿರುತ್ತಲ್ಲ, ನೆರಳಿರುತ್ತಲ್ಲ, ಗಿಡ ಚೆನ್ನಾಗ್ ಬರುತ್ತಾ?
ಆ ಗಿಡ ಚೆನ್ನಾಗ್ ಬರುತ್ತೆ, ಏನ್ ತೊಂದ್ರೆ ಇಲ್ಲ. ಇದ್ರಲ್ಲಿ ಇದು ಮೇಜರ್ ಪ್ರಾಬ್ಲಮ್ ಏನ್ ಗೊತ್ತಾ ನೋಡಿ, ನೀರು ನಿಲ್ಬಾರ್ದು. ತೆಂಗಿನ ತೋಟದೊಳಗೆ ನೀರ್ ನಿಲ್ಸ್ಬಾರ್ದು. ನೀರ್ನಾಗ ತುಂಬಾ ನಿಂತ್ಕೊಂಡ್ರೆ, ಎರಡು ಮೂರ್ ದಿನ ನಿಂತ್ಕೊಂಡ್ರೆ ಏನಾಗುತ್ತೆ, ರೋ ಬೇರೆಗೆ ರೋಗ ಹೊಡೆಯುತ್ತೆ. ಆ ರೋಗ ಹೊಡೆದ್ರೆ ಇವತ್ತವರೆಗೂ ಬೇರೆ ರೋಗ ಹೊಡೆದಿರೋದಕ್ಕೆ ಆ ಮೆಡಿಸಿನ್ ಇವತ್ತವರೆಗೂ ಕೂಡ ಕಂಡುಹಿಡ್ದಿಲ್ಲ. ರಿಸರ್ಚ್ ನಡೀತಾ ಇದೆ ಕೆಲವೊಂದು ಇದರಲ್ಲಿ. ಬಟ್ ಇವತ್ತವರೆಗೂ ಆ ಬೇರ್ಗೆ ಒಂದ್ಸತಿ ಹುಳ ಹೊಡಿತು ಅಂದ್ರೆ ಯಾವ್ದೇ ಕಾರಣಕ್ಕೂ ಆ ಗಿಡ ಸಕ್ಸಸ್ ಆಗಲ್ಲ. ಸೊ ಹಂಗಾಗಿ ಏನ್ ಮಾಡ್ಬೇಕು ರೈತರು, ಈ ತಂದು ಇಷ್ಟೆಲ್ಲ ಕಷ್ಟ ಬಿದ್ದು ಮೂರು ಮೂರು ವರ್ಷ ಇಲ್ಲ ಎರಡು ವರ್ಷ ಗಿಡಗಳು ಸಾಕಿರ್ತಾರೆ, ನೋಡ್ಕೊಂಡಿರ್ತಾರೆ, ಮಕ್ಳಿಗಿಂತ ಹೆಚ್ಚಾಗಿ ನೋಡ್ಕೊಂಡಿರ್ತಾರೆ. ಸೊ ಅದನ್ನ ಏನ್ ಮಾಡ್ಬೇಕು, ಅವ್ರು ನೀರ್ನ ಎಷ್ಟು ಬೇಕು ಅಷ್ಟೇ ಕೊಡ್ಬೇಕು ಅದಕ್ಕೆ. ಮತ್ತೆ ಮನೆ ಗೊಬ್ಬರಗಳು ಮತ್ತೆ ಇದನ್ನೆಲ್ಲ ಅಡಿಷನಲ್ ನೀವು ಸಾವಯವ ಗೊಬ್ಬರನಂತೂ ಕೊಟ್ರು ಇನ್ನ ತುಂಬಾ ಚೆನ್ನಾಗ್ ಬರುತ್ತೆ. ನಾವು ಕೂಡ ಯಾವುದೇ ಇದು ಮಾಡಿಲ್ಲ, ಎಲ್ಲ ಕೂಡ ಸಾವಯವ ಗೊಬ್ಬರಗಳನ್ನ ಕೊಟ್ಟಿದೀವಿ ಮನೆಯಿಂದ. ದನ ದನಿನ ಗೊಬ್ಬರ ಮತ್ತೆ ಬೆಲ್ಲ ಇವೆಲ್ಲ ಮಿಕ್ಸ್ ಮಾಡಿ ಕೊಟ್ಟಿರೋಂಥದ್ದು. ಸೊ ಏನು ಕೊಡದ್ರೆ ನಮ್ದು ಇವತ್ತು ಈ ಮಟ್ಟಕ್ಕೆ ಚೆನ್ನಾಗಿ ಬಂದಿದೆ. ಯಾರೇ ಬಂದ್ರು ಕೇಳ್ತಾರೆ, ಎಷ್ಟು ವರ್ಷ ಆಯ್ತಲ್ಲ, ಆರೇಳು ವರ್ಷ ಆಯ್ತಾ, ಎಂಟು ವರ್ಷ ಆಯ್ತಾ ಗಿಡ ಹಾಕಿ ಅಂತಾರೆ. ಬಟ್ ನಾನು ಈಗ ಪ್ರೆಸೆಂಟ್ ಮೂರು ಮೂರು ವರ್ಷ ಮೂರುವರೆ ವರ್ಷ ಆಗಿದೆ ಈ ಗಿಡ ಹಾಕಿ, ತುಂಬಾ ಚೆನ್ನಾಗಿ ಬಂದಿದೆ. ಇದು ಫಸ್ಟ್ ನಮ್ದು ಬೆಳೆ ಈ ವರ್ಷ. ಯಾವುದೇ ಜನಗಳು ಕೂಡ ಒಂದು ಲಕ್ಷ ಇನ್ವೆಸ್ಟ್ ಮಾಡಿ ಮೂರು ವರ್ಷ ನೀಟಾಗಿ ಅದು ನೋಡ್ಕೊಂಡ್ರೆ ಪ್ರತಿ ವರ್ಷ ಅದು ನಿಮ್ಗೆ ತಿಂಗ್ಳಿಗೆ ಇಲ್ಲ ಅಂದ್ರೂ ಒಂದು ಹದಿನೈದು ಸಾವಿರ ರೂಪಾಯಿ ತರ ನಿಮ್ ಮನೆ ಖರ್ಚಿಗೆ ಆಗ್ಲಿ ಇದಕ್ಕಾಗ್ಲಿ ನಿಮ್ ಸಂಸಾರ ನಡ್ಸ್ಕೊಂಡು ಹೋಗುವಂತ ಶಕ್ತಿ ಅದು ತುಂಬುತ್ತೆ ನಿಮ್ಗೆ ಈ ಬಟರ್ ಫ್ರೂಟ್.
ಅಂದ್ರೆ ಕ- ಯಾರ್ ಬೇಕಾದ್ರೂ butter fruit ನೆಟ್ಟಿ ತೆಂಗು ತೆಂಗು ಮಧ್ಯೆ ಮಾಡ್ಬೋದು.
ಮಾಡ್ಬೋದು ಮಾಡ್ಬೋದು ಮಿಶ್ರ ಬೆಳೆಯಾಗೆ ಮಾಡ್ಬೇಕು ಇದನ್ನ. ಮಿಶ್ರ ಬೆಳೆಯಾಗಿ ಮಾಡಿದ್ರೇನೆ ಮತ್ತೆ ನೆರಳು ಬರಲ್ಲ ಅಂತ ಹೇಳ್ತಾರೆ. ನೋಡಿ, ನಾನು ನೆರಳೊಳಗೆ ನೆಟ್ಟಿದ್ದೀನಿ ಈಗ. ಈ ನೆರಳೊಳಗೆ ಗಿಡ ಬೆಳೆದಿಲ್ವಾ, ಕಾಯಿ ಬಿಡ್ತಾ ಇಲ್ವಾ? ನಾವು ನೋಡ್ಕೊಳ್ಳೋದ್ರ ಮೇಲೆ ಸಾಕೋದ್ರ ಮೇಲೆ ಗಿಡನ ಹೋಗುತ್ತೆ ಹೊರತು ನಾವ್ ಎಷ್ಟು ನೀಟಾಗಿ ಅದನ್ನ ನೋಡ್ಕೊಂಡು ಮಾಡ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮೇಜರ್ ಆಗಿ ನೀರ್ನ ನಿಲ್ಸ್ಬಾರ್ದು, ರೋಗ ಬೇರೆಗೆ ರೋಗ ಹೊಡೆಯೋ ತರ ನೋಡ್ಕೋಬಾರ್ದು ಅಷ್ಟೇ.
ಸರ್, ಇದು ಬಂದು ಎಲ್ಲ ಆಶ್ ವೆರೈಟಿನ ಇದು?
ಸರ್, ಇದು ಹ್ಯಾಶ್ ವೆರೈಟಿ ಎಲ್ಲ ಮಿಕ್ಸ್ ಇದೆ. ನೂರ್ ಗಿಡನೂ ಕೂಡ ಐವತ್ತೈವತ್ತು ಬಲ್ಬ್, ಒಂದು ಬಲ್ಬ್ ಐವತ್ತು, ಹ್ಯಾಶ್ ಐವತ್ತು ಅಂತ ತಂದಿದ್ದು. ಈ ಹ್ಯಾಶ್ ಅಲ್ಲಿ ಏನು ಅಂದ್ರೆ ಈ ಇವತ್ತಿನ ಇದರಲ್ಲಿ ಇದು ಕ್ಯಾನ್ಸರ್ ಇದಕ್ಕೆ ಮೆಡಿಸಿನ್ಗೆ ತುಂಬಾ ಹೋಗ್ತಿದೆ, ತುಂಬಾ ಡಿಮ್ಯಾಂಡ್ ಇದೆ ಈ ಗಿಡ.
ಹ್ಮ್
ಬಲ್ಬ್ಗಿಂತ ಹ್ಯಾಶ್ಗೆ ತುಂಬಾ ಡಿಮ್ಯಾಂಡ್ ಇದೆ. ಇದು ತಾ ಇದು ಇದಕ್ಕೆ ಏನು ಕ್ಯಾನ್ಸರ್ಗೆ ತುಂಬಾ ರಾಮಬಾಣ ಅಂತ ಹೇಳಿ ತುಂಬಾ ಡಿಮ್ಯಾಂಡ್ ಇರೋಂತ ಹಣ್ಣು ಇದು.
ಹ್ಮ್
ಬಲ್ಪು ಹ್ಯಾಶ್ ಅಲ್ಲಿ ಹ್ಯಾಶ್ ತುಂಬಾ ಸ್ವಲ್ಪ ಈಗ ಈಗಿನ ಇದರಲ್ಲಿ ಸ್ವಲ್ಪ ಜಾಸ್ತಿಯಾಗಿ ಹೋಗ್ತಿದೆ ಇದು.
ಅಂದ್ರೆ ಈಗ butter fruit ನೀವು ಈಗ ನೂರು ಗಿಡದಲ್ಲಿ ಯಾವ್ದು ಫೇಲ್ ಆಗಿ ಫೇಲ್ಯೂರ್ ಆಗಿಲ್ವಾ ನಿಮ್ಗೆ ಗಿಡಗಳು?
ಸರ್, ಹೋಗಿದೆ. ನಮ್ದು ನೂರ ಐದು ಗಿಡ ಇತ್ತು. ನೂರ ಐದು ಗಿಡದಲ್ಲಿ ಒಂದು ಒಂದ್ ಐದಾರು ಗಿಡ ಹೋಗಿದೆ. ಯಾಕೆಂದ್ರೆ ಅದು ಹುಳ ಹೊಡೆದು ಇಲ್ಲ ನೀರ್ ನಿಂತು, ಈಗ ಮಳೆಗಾಲ ಟೈಮಲ್ಲಿ ನಮ್ದು ಅರೆ ಮಲೆನಾಡಲ್ವಾ, ಸೊ ಹಂಗಾಗಿ ಹೋಗುತ್ತೆ. ಹೋಗೋದಕ್ಕೆಲ್ಲ ಏನ್ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಬಟ್ ನೀಟಾಗಿ ಗಿಡಗಳನ್ನ ಕೇರ್ ಮಾಡಿ ನೀಟಾಗಿ ನೋಡ್ಕೊಂಡು ಈ ಉಕ್ಕೆ ಟೈಮ್ ಉಕ್ಕೆ ಗೊಬ್ಬರಗಳೆಲ್ಲ ಕೊಡ್ಕೊಂಡಿದ್ರೆ ಅಷ್ಟು ಗಿಡ ಹಾಳಾಗಲ್ಲ. ಈಗ ಬೇರೆ ತರಕಾರಿಗಳು ಅವೆಲ್ಲ ಮಾಡ್ಬೇಕಾದ್ರೆ ತುಂಬಾ ಹುಳಗಳು ಬಿದ್ದು ಇಲ್ಲ ಏನೋ ಮೆಡಿಸಿನ್ ಪ್ರಾಬ್ಲಮ್ ಆದ್ರೆ ಇಡೀ ತರಕಾರಿನೇ ಹೋಗ್ಬಿಡುತ್ತೆ. ಆ ತ ಆ ತರ ಅಷ್ಟು ರೈತರುಗಳಿಗೆ ಇದು ನಷ್ಟ ಆಗಲ್ಲ.
ಅಂದ್ರೆ ತೆಂಗು ಮಧ್ಯ butter fruit ಎಲ್ಲ ಮಾಡ್ಬೋದು, ಯಾವ್ದೇ ರೀತಿ ನಮ್ಮ ಜಾಗದಲ್ಲಿ ತೊಂದರೆ ಬರಲ್ಲ ಅಂತ ಹೇಳ್ತೀರಾ?
ಏನ್ ತೊಂದರೆ ಬರಲ್ಲ ಇದು. ಕಣ್ಣು ಮುಚ್ಕೊಂಡ್ ಮಾಡ್ಬೋದು ನೀವು. ನೂರಕ್ಕೆ ಇನ್- ಇನ್ನೂರು ಪರ್ಸೆಂಟ್ ಸಕ್ಸಸ್ ರೇಟ್ ಚೆನ್ನಾಗಿದೆ.
ಅಂದ್ರೆ ಒಂದ್ ಗಿಡ ಒಂದು ನಲ್ವತ್ತರಿಂದ ಐವತ್ತು ವರ್ಷ ಬಳಕೆ ಬರುತ್ತಾ?
ಖಂಡಿತ ಬರುತ್ತೆ. ನಲವತ್ತರಿಂದ ಐವತ್ತು ವರ್ಷ ಖಂಡಿತವಾಗಿ ಬರುತ್ತೆ ಇದು.